ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 1:35. ಮನೆಯಲ್ಲಿ ಪದಾರ್ಥ ಅಂತ ಹೇಳ್ಬೇಕಾದ್ರೆ 80 ರೂಪಾಯಿ ಕೊಟ್ಟು 3 ಬಂಗುಡೆ ಮೀನು, ಮೂರೇ ಬಂಗುಡೆ ಸಿಕ್ಕಿತ್ತು, ಕೆಜಿಗೆ ಮೂರೇ ಬಂಗುಡೆ ಸಿಕ್ಕಿದ್ದು. ಅದನ್ನು ಪದಾರ್ಥ ಎಲ್ಲ ಮಾಡಿ ಸೀದೆ ಈಚೆ ಬಂದದ್ದು. ನಾನೆಲ್ಲ ಪದಾರ್ಥ ಮಾಡಿದ್ದು, ಅಮ್ಮ ಪದಾರ್ಥ ಮಾಡಿದ್ರು. ಆಗ ನನಗೆ ನೆನಪಾಯಿತು, ನಮ್ಮ ಹಳೆಯ ಕಾಲದಲ್ಲಿ ಅಜ್ಜ ಅಜ್ಜಿ ಎಲ್ಲ ಬೇರೆ ಬೇರೆ ಥರದಲ್ಲಿ ಹಲ್ಲು ಉಜ್ಜಿರ್ಬೋದು. ಅದು ಯಾವುದಂತ ನೋಡಿಕೊಂಡು ಬರುವ. ಹಳೆಯ ಕಾಲದಲ್ಲಿ ಬೇರೆ ಬೇರೆ ಥರದಲ್ಲಿ ಹಲ್ಲು ಉಜ್ಜಿರ್ಬೋದು. ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ನಾನು ಸಹ ಬೇರೆ ಬೇರೆ ಥರದಲ್ಲಿ ಹಲ್ಲು ಉಜ್ಜಿದ್ದೇನೆ. ಆದರೆ ಚಿಕ್ಕ ಇರುವಾಗ ಹಲ್ಲು ಉಜ್ಜು ಸ್ವಲ್ಪ ಕಡಿಮೆ. ನನ್ನ ಹಲ್ಲೆಲ್ಲ ಸ್ವಲ್ಪ 916 ಚಿನ್ನದಾಗೆ ಆಗಿತ್ತು. ನೀವೇ ನೋಡಿ, ಈಗ ಸ್ವಲ್ಪ ಸಿಲ್ವರ್ ಆಗಿದೆ ನೋಡಿ, ಸ್ವಲ್ಪ ಸಿಲ್ವರ್ ಆಗಿದೆ. ಅದೇ ರೀತಿ ಬೇರೆ ಬೇರೆ ಥರದಲ್ಲಿ ಹಲ್ಲುಜ್ಜಿ ನೋಡುವ, ಯಾವುದು ಅಂತ ನಿಮಗೆ ಹೇಳಿಕೊಡ್ತೇನೆ. ಅದೇ ರೀತಿ ನೀವು ಯಾವುದರಲ್ಲೆಲ್ಲ ಹಲ್ಲುಜ್ಜಿದ್ರಿ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ನ್ಯಾಚುರಲ್ ಆಗಿ ಹಲ್ಲುಜ್ಜಿದ್ರಿ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಈಗ ಎಲ್ಲರೂ ನನ್ನ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಎಲ್ಲರೂ ಕಾಲ್ಗೇಟ್, ಕ್ಲೋಸಪ್, ಆಚೆದು ಈಚದ್ದು ಅದರಲ್ಲೆಲ್ಲ ಹಲ್ಲುಜ್ಜುದು. ನಮ್ಮ ಮನೆಯಲ್ಲಿ ಕಾಲ್ಗೇಟಲ್ಲಿ ಹಲ್ಲುಜ್ಜುದು. ನಮ್ಮ ಕಾಲ್ಗೇಟ್ ಸ್ವಲ್ಪ ಮುಗ್ದಿದೆ, ಸ್ವಲ್ಪ ಉಂಟು ಇದರಲ್ಲಿ. ಅದೇ ರೀತಿ ನಾವು ಬೇರೆ ಬೇರೆ ಥರದಲ್ಲಿ ಹಲ್ಲುಜ್ಜುವ ಫ್ರೆಂಡ್ಸ್, ಬನ್ನಿ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಿಮ್ಮ ಹಲ್ಲು ಸಿಲ್ವರ ಗೋಲ್ಡ್ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ.
ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯಾ?
ಉಪ್ಪಾ?
ಹೌದು.
ಅದೇ ರೀತಿ ನಾವು ಮೊದಲಿಗೆ ಯಾವುದರಲ್ಲಿ ನ್ಯಾಚುರಲ್ ಆಗಿ ಹಲ್ಲು ಉಜ್ಜು ಅಂತ ಹೇಳಿಕೊಡ್ತೇನೆ. ಅದೇ ರೀತಿ ಇದನ್ನು ಹೇಳ್ತಾರೆ ಕರಿ. ಯಾರಾದ್ರೂ ಕರಿಯಲ್ಲಿ ಹಲ್ಲು ಉಜ್ಜಿದ್ದೀರಾ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ. ಕರಿಯಲ್ಲಿ ಹಲ್ಲು ಉಜ್ಜುವ ಬನ್ನಿ. ಅಯ್ಯೋ, ಇದು ಕರಿ ಗೈಸ್. ಇದರಲ್ಲಿ ಹಲ್ಲು ಉಜ್ಜುತ್ತಾರೆ. ಬೇರೆ ಬೇರೆ ಮರ ಉಂಟು, ಮರ ನೋಡಿಕೊಂಡು ಹಲ್ಲು ಉಜ್ಜಬೇಕು, ಇಲ್ಲಾಂದ್ರೆ ಹಲ್ಲು ಹೋಗ್ಬೋದು ಆಯ್ತಾ. ಇದು ತುಳಿನಲ್ಲಿ ಹೇಳ್ಬೇಕಾದ್ರೆ ದಿಕ್ಕೆಲಲ್ಲಿ ಸಿಗ್ತದೆ, ಕನ್ನಡದಲ್ಲಿ ಇದು ಒಲೆಯಲ್ಲಿ ಸಿಗ್ತದೆ. ಕರಿಯ ತುಂಡು ತೆಗೆದುಕೊಂಡು ಹೀಗೆ ಮಾಡ್ಬೇಕು, ಮತ್ತೆ ಹೀಗೆ ಮಾಡಬೇಕು. ಸ್ವಲ್ಪ ಕಪ್ಪು ಕಪ್ಪು ಆಗ್ತದೆ. ನಾನು ಚಿಕ್ಕ ಇರುವಾಗ ಹಲ್ಲುಜ್ಜು ಸ್ವಲ್ಪ ಕಡಿಮೆ, ಸ್ವಲ್ಪ ಅಲ್ಲೆಲ್ಲ ಗೋಲ್ಡ್ ಕಲರ್ 916 ಆಗಿತ್ತು, ಮತ್ತೆ ಸ್ವಲ್ಪ ಸ್ವಲ್ಪ ಸಿಲ್ವರ್ ಆಯಿತು. ಈಗ ಹಲ್ಲುಜ್ಜಬೇಕು, ಮತ್ತೆ ಸ್ವಲ್ಪ ನೀರೆಲ್ಲ ಸೇರಿಸಿ ಒಳ್ಳೆ ರೀತಿಯಲ್ಲಿ ಬಿಳಿ ಬಿಳಿ ಆಗ್ತದೆ. ಒಳ್ಳೆಯ ಮರ ನೋಡಿಕೊಂಡು, ಒಳ್ಳೆಯ ಕರಿ ನೋಡಿಕೊಂಡು ಹಲ್ಲುಜ್ಜಬೇಕು, ಇಲ್ಲಾಂದ್ರೆ ಹಲ್ಲು ಹೋಗ್ಬೋದು. ಈಗ ಸಹ ಹೆಚ್ಚಿನವರು ಹಲ್ಲುಜ್ಜುತ್ತಾರೆ. ಇದರಲ್ಲಿ ಉಪ್ಪಲ್ಲಿ ಹಲ್ಲುಜ್ಜುತ್ತಾರೆ, ಎಲ್ಲರಿಗೂ ಗೊತ್ತಿರ್ಬೋದು ಉಪ್ಪಲ್ಲಿ. ಇದು ಎರಡನೇ ನನ್ನ ಸ್ಟೆಪ್ಪು, ಉಪ್ಪಲ್ಲಿ ಹಲ್ಲುಜ್ಜುತ್ತಾರೆ. ಒಂದು ತುಂಡು ಉಪ್ಪು ಬಾಯಿಗೆ ಹಾಕಿ ಹೊರ ಉಪ್ಪು ಆರ್ತದೆ, ಆದ್ರೂ ಸಹ ಇದು ಉಪ್ಪಲ್ಲಿ ಹಲ್ಲುಜ್ತಾರೆ ಹಳೆ ಕಾಲದಲ್ಲಿ, ಈಗ ಸಹ ಹಲ್ಲುಜ್ತಾರೆ ಕೆಲವರು. ಇದೊಂದು ಎರಡನೇ ಸ್ಟೆಪ್ ನನ್ನ. ನಮ್ಮ ಮೂರನೇ ನ್ಯಾಚುರಲ್ ಆಗಿರುವ ಸ್ಟೆಪ್ ಹಲ್ಲುಜ್ಜುದು ಯಾವುದ್ರಲ್ಲಿಂದ ಹೇಳಿಕೊಡ್ತೇನೆ ಬನ್ನಿ ಫ್ರೆಂಡ್ಸ್. ಮಾವಿನ ಎಲೆ. ಮಾವಿನ ಎಲೆಯಲ್ಲಿ ಎಷ್ಟು ಜನ ಹಲ್ಲುಜ್ಜಿದ್ರೆ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಅದು ಯಾವ ರೀತಿಯಲ್ಲಿ ಹಲ್ಲುಜ್ಜುದು ಹೇಳಿಕೊಡ್ತೇನೆ. ಮೊದಲು ನಾವು ಇದರ ಎಲೆ ತೆಗಿಬೇಕು ನೋಡಿ. ಈಗ ಇದರಲ್ಲಿ ಎರಡು ಜನಕ್ಕೆ ಹಲ್ಲುಜ್ಜಲಿಕ್ಕೆ ಆಗ್ತದೆ ಒಂದು ಎಲೆಯಿಂದ. ನೋಡಿ, ಹೀಗೆ ಮಾಡಿ. ಒಮ್ಮೊಮ್ಮೆ ಕಟ್ಟಾಗ್ತದೆ, ತೊಂದರೆ ಇಲ್ಲ. ನೋಡಿ, ಹೀಗೆ ಮಾಡಬೇಕು. ಮತ್ತೆ ಹೀಗೆ ಮಾಡಬೇಕು ನೋಡಿ, ಟೀನ್ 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 ಟೀನ್. ಮಾವಿನ ಎಲೆಯನ್ನು ತೊಳಿಬೇಕು ಆಯ್ತಾ, ಅದರಲ್ಲಿ ಹುಳ ಎಲ್ಲ ಇರ್ತದೆ. ಮತ್ತೆ ನಾವು ಒಂದು ತುಂಡು ತೆಗಿಬೇಕು. ಹಲ್ಲುಜ್ಜಲಿಕ್ಕೆ ಒಳ್ಳೇದಾಗುವುದು ಮಾವಿನ ಎಲೆಯಲ್ಲಿ. ಅದೇ ರೀತಿ ಗೇರು ಹಣ್ಣಿನ ಮರ ಉಂಟಲ್ಲ, ಅದರಲ್ಲಿ ಇರುವ ಎಲೆಯಲ್ಲಿ ಸಹ ಹಲ್ಲುಜ್ಜುತ್ತಾರೆ. ನೋಡಿ, ಇದು ಗೇರು ಮರದ ಎಲೆ, ಇದರಲ್ಲಿ ಸಹ ಹಲ್ಲುಜ್ಜುತ್ತಾರೆ. ಇದರಲ್ಲಿ ಸಹ ಎರಡು ಜನಕ್ಕೆ ತೊಳಿಲಿಕ್ಕೆ ಆಗ್ತದೆ ನೋಡಿ. ಈ ರೀತಿ ಮಾಡಿ ಮತ್ತೆ ನಾವು ಹೀಗೆ ರೀತಿ ಮಡಚಬೇಕು. ಮತ್ತೆ ಅದರ ತುದಿ ಭಾಗದಿಂದ ಹೀಗೆ ಮಾಡಬೇಕು. ಇದು ಸ್ವಲ್ಪ ಕೈ ಬರ್ತದೆ ಆಯ್ತಾ. ಹೀಗೆ ಮಾಡಿದ್ರೆ ಹಲ್ಲುಜ್ಜಲಿಕ್ಕೆ ಆಗ್ತದೆ. ಬೇರೆ ಬೇರೆ ತರದಲ್ಲಿ ಹಲ್ಲುಜ್ಜಲಿಕ್ಕೆ ಆಗ್ತದೆ. ಈ ರೀತಿ ಹಲ್ಲುಜ್ಜಬಹುದು ನ್ಯಾಚುರಲ್ ಆಗಿ. ಈಗ ಎಲ್ಲರೂ ಹಲ್ಲುಜ್ಜುದು ಕ್ಲೋಸಪ್, ಕಾಲ್ಗೇಟ್, ಆಚೆದು ಈಚೆದು ಈಚೆದು. ನಾನು ಸಹ ಇದರಲ್ಲಿ ಹಲ್ಲುಜ್ಜಿದ್ದೇನೆ. ಈಗ ಸ್ವಲ್ಪ ಸಿಲ್ವರ್ ಆಗಿದೆ ನೋಡಿ. ಈ ರೀತಿ ಹಲ್ಲುಜ್ಜಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಬೇರೆ ಬೇರೆ ತರದಲ್ಲಿ ಹಲ್ಲುಜ್ಜಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೊಂದು ನ್ಯಾಚುರಲ್ ಆಗಿರೋ ಒಂದು ವ್ಲಾಗ್ ಆಗಿದೆ, ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವ್ಲಾಗ್ ಆಗಿದೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್, ಬಾಯ್ ಬಾಯ್.